ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಕಾಲು ಜೋಮ್ ಕಾಲು ಜೋಮ್ ಕಾಲು ಜೋಮ್ ಹಿಡಿತಾ ಇದ್ದರೆ ಅದಕ್ಕೆ ಕಲರ್ ಥೆರಪಿಯಿಂದ ಹೇಗೆ ಗುಣಪಡಿಸ್ಬೋದು ನೋಡೋಣ. ಎರಡು ಕಲರ್ ಬೇಕು, ಒಂದು ಆರೆಂಜು ಮತ್ತೊಂದು ಸ್ಕೈ ಬ್ಲೂ. ಎರಡು ಕಲರ್ ಸ್ಕೆಚ್ ಪೆನ್ನಿಂದ ಕಾಲು ಜೋಮ್ನ ಕಲರ್ ಥೆರಪಿಯಿಂದ ಕಡಿಮೆ ಮಾಡ್ಬೋದು. ಮೊದಲನೇದು ಆರೆಂಜ್ ಕಲರ್. ಆರೆಂಜ್ ಕಲರನ್ನು ಎರಡು ಕೈಯ ಉಂಗುರದ ಬೆರಳು, ಎರಡು ಕೈಯ ಉಂಗುರದ ಬೆರಳು, ಎರಡು ಕೈಯ ಉಂಗುರದ ಬೆರಳು ಬುಡಕ್ಕೆ ಈ ಥರ ಬುಡಕ್ಕೆ ಈ ಥರ ಹಾಕ್ಬೇಕು. ಈ ಥರ ಸುತ್ತ ಬೌ ರೌಂಡ್ ಹಾಕ್ಬೇಕು ಆರೆಂಜ್ ಕಲರ್ ಎರಡು ಕೈಗೂ ಈ ಥರ ಬುಡಕ್ಕೆ ಆರೆಂಜ್ ಈ ಥರ ಹಾಕ್ಬೇಕು. ಅದೇ ರೀತಿ ಎರಡು ಕೈ ತೋರು ಬೆರಳು, ಇಂಡೆಕ್ಸ್ ಫಿಂಗರ್, ಈ ಬೆರಳಿಗೆ ಸ್ಕೈ ಬ್ಲೂ, ಇದು ಬುಡಕ್ಕೆ ಹಾಕ್ಬೇಕು ಸ್ಕೈ ಬ್ಲೂ. ಈ ಥರ ಎರಡು ಎರಡು ಕೈಲಿ ಮಾಡ್ಬೇಕು. ಈ ಥರ ಈ ಥರ ಸ್ಕೈ ಬ್ಲೂ ಹಾಕ್ಬೇಕು ಎರಡು ಕೈಲಿ ದಿನಾಲು ಹಾಕ್ಬೇಕು. ಈ ರೀತಿ ದಿನ ಹಾಕ್ತಾಯಿದ್ರೆ ಅದು ಕೈ ಕಾಲು ಜೋಮು ಹೋಗುತ್ತೆ. ಅದೇ ರೀತಿ ಒಂದು ಕಾಲಲ್ಲಿ ಲಿವರ್ ತ್ರೀ ಅಂತ ಒಂದು ಪಾಯಿಂಟ್ ಬರುತ್ತೆ ಈ ರೀತಿ ಇದೆ ಲಿವರ್ ತ್ರೀ. ಈ ಲಿವರ್ ತ್ರೀ ಪಾಯಿಂಟನ್ನು ಇಪ್ಪತ್ತು ಬಾರಿ ಪ್ರೆಸ್ ಮಾಡ್ಬೇಕು. ಲಿವರ್ ತ್ರೀ ಅಂತ ಪಾಯಿಂಟ್ ಬರುತ್ತೆ ನೋಡಿ, liver three point, liver three ಈ ಪಾಯಿಂಟ್ನ ಇಪ್ಪತ್ತು ಬಾರಿ ಪ್ರೆಸ್ ಮಾಡ್ಬೇಕು. ಈ ರೀತಿ ವಾರಕ್ಕೆ ಎರಡು ದಿನ ನಾಲ್ಕು ವಾರ ಮಾಡಿದ್ರೆ ಪೂರ್ತಿ ಕಾಲು ಜೋಮು ಕಡಿಮೆ ಆಗುತ್ತೆ. ಕಲರ್ದು ಹಚ್ಬೇಕು, ಅದು ಲಿವರ್ ತ್ರೀ ಪಾಯಿಂಟನ್ನು ವಾರಕ್ಕೆ ಎರಡು ದಿನ ಇಪ್ ಎರಡು ಕಾಲಲ್ಲಿ ಒಂದೊಂದು ಕಾಲಲ್ಲಿ ಇಪ್ಪತ್ತು ಸರಿ ಪ್ರೆಸ್ ಮಾಡಬೇಕು. ಆ ರೀತಿ ವಾರಕ್ಕೆ ಎರಡು ದಿನ ನಾಲ್ಕು ವಾರ ಮಾಡಿದ್ರೆ ಈ ಪೂರ್ತಿ ಕಾಲು ಜೋಮ್ ಬರೋದು ಕಡಿಮೆ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.